ಮಹಿಳೆಯೊಬ್ಬರನ್ನು ಅತ್ಯಾಚಾರವೆಸಗಿ ಕೊಲೆ ಮಾಡಿರುವ ಘಟನೆ ಹಾಸನ ನಗರದ ರೈಲ್ವೆ ನಿಲ್ದಾಣದ ಸಮೀಪ ನಡೆದಿದೆ. ಮೃತಪಟ್ಟ ಮಹಿಳೆ ಗುರುತು ಪತ್ತೆಯಾಗಿಲ್ಲ. ರಾಜಘಟ್ಟದ ರೈಲ್ವೆ ನಿಲ್ದಾಣದ ಪಕ್ಕದಲ್ಲಿ ನಡೆಯುತ್ತಿರುವ ರೈಲ್ವೆ ಇಲಾಖೆಯ ಕಟ್ಟಡ ಕಾಮಗಾರಿ ನಡೆಯುತ್ತಿದ್ದು, ಕಟ್ಟಡದ ಒಳಗೆ ಮಹಿಳೆಯ ಮೃತದೇಹ ಪತ್ತೆಯಾಗಿದೆ. ಕೊಲೆಗೂ ಮುನ್ನ ಮಹಿಳೆ ಮೇಲೆ ಅತ್ಯಾಚಾರವೆಸಗಿದ್ದು ಗೊತ್ತಾಗಿದೆ. ಇನ್ನು ರೈಲ್ವೆ ಕೂಲಿ ಕಾರ್ಮಿಕರು ರೈಲು ಹಳಿ ದುರಸ್ತಿ ಕಾಮಗಾರಿ ಮಾಡುವ ವೇಳೆ ಬಿಸಿಲಿನ ತಾಪವನ್ನು ತಣಿಸಲು ಕಾಮಗಾರಿ ನಡೆಯುತ್ತಿದ್ದ ಕಟ್ಟಡದ ಬಳಿ ಹೋದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಕಾಮುಕರು ಅತ್ಯಾಚಾರವೆಸಗಿ ಬಳಿಕ ಆಕೆಯಿಂದ ಯಾವುದೇ ತೊಂದರೆ ಆಗಬಾರದೆಂಬ ಉದ್ದೇಶದಿಂದ ಆಕೆಯ ಮುಖಕ್ಕೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿದ್ದಾರೆ. ಸ್ಥಳಕ್ಕೆ ಹಾಸನ ನಗರ ಬಡಾವಣೆಯ ಪೊಲೀಸರು ಮತ್ತು ರೈಲ್ವೆ ಪೊಲೀಸ್ ಫೋರ್ಸ್ನ ಎಸ್ಪಿ ಸೌಮ್ಯಲತಾ ಮತ್ತು ಸಿಬ್ಬಂದಿಗಳು ಆಗಮಿಸಿ ಪರಿಶೀಲನೆ ನಡೆಸಿದರು. ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ.
ಗಂಟೆ ಅಷ್ಟೊತ್ತಿಗೆ ನಮಗೆ ಇನ್ಫಾರ್ಮೇಷನ್ ಬಂದಿದೆ, ಇಲ್ಲಿ ಕೆಲಸ ಮಾಡೋರು ಇದು ರೈಲ್ವೆ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಅಲ್ಲಿ ಒಂದು ಲೇಡಿದು ಡೆಡ್ ಬಾಡಿ ಸಿಕ್ಕಿದೆ ಅಂತ ಇನ್ಫಾರ್ಮೇಷನ್ ಮೇಲೆ ನಮ್ಮ ಪೊಲೀಸರು ಬಂದು ಚೆಕ್ ಮಾಡಿದ್ದಾರೆ. ಇನ್ನು ಅನ್ಐಡೆಂಟಿಫೈಡ್, ಯಾರು ಅಂತ ಗೊತ್ತಾಗಿಲ್ಲ. ಮುಖನ ಜಜ್ಜಿದ್ದಾರೆ ಕಲ್ಲಿಂದ. ಸೊ ಮೋಸ್ಟ್ಲಿ ಯಾರೂ ಗೊತ್ತಾಗಬಾರ್ದು ಅಂತ ಹೇಳಿ ಈ ಥರ ಮಾಡಿದ್ದಾರೆ. ತನಿಖೆ ಮುಂದುವರಿಸಿದ್ವಿ.
ಇನ್ನು ರೈಲ್ವೆ ಯಾವ ವ್ಯಾಪ್ತಿನಲ್ಲಿ ಆಗಿದೆ ಮೇಡಮ್?
ಇದು ನಮ್ಮದು ಅರಸೀಕೆರೆ ರೈಲ್ವೆ ಸ್ಟೇಷನ್ ಬರುತ್ತೆ, ಬಟ್ ಹಾಸನ OPಯಲ್ಲಿ ಆಗಿರೋದು. ಇಲ್ಲ, ಅವರು ಕೆಲಸ ಮಾಡಿಕೊಂಡು 8ರಿಂದ 6:30 ತನಕ ಕೆಲಸ ಮಾಡ್ತಾರೆ. ಇಲ್ಲಿ ಯಾರು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ರೈಲ್ವೇಸ್ ಅವರು ಕರ್ಕೊಂಡಿದ್ದಾರೆ. ಅದಾದಮೇಲೆ ಅವ್ರು ಮನೆಗೆ ಹೋಗಿದ್ದಾರೆ ನಿನ್ನೆ. ಸೊ 6:30 7 ತನಕ ಅಂತೂ ಏನೂ ಇನ್ಸಿಡೆಂಟ್ ನಡೆದಿಲ್ಲ.
ಹ್ಞೂ.
ಅದಾದಮೇಲೆ ಅವರು ಬೆಳಗ್ಗೆ ಇವತ್ತು ಚೆಕ್ ಮಾಡೋಕ್ಕೆ ಬಂದಾಗ 6, 6:30 ಸುಮಾರಲ್ಲಿ ಈ ಥರ ಬಾಡಿ ಬಿದ್ದಿದೆ ಅಂತ ನಮಗೆ ತಿಳಿಸಿದ್ದಾರೆ.
ಮೇಡಮ್, ಮೂಲತಃ ಐಡೆಂಟಿಫೈ ಎಲ್ಲಿ ಅವರು ಏನು ಅಂತ?
ಏನೂ ಇನ್ನೂ ಗೊತ್ತಾಗಿಲ್ಲ, ಇನ್ನು ಇನ್ವೆಸ್ಟಿಗೇಷನ್ ನಡೀತಿದೆ.
ಎಷ್ಟು ವಯಸ್ಸು ಅಂದಾಜು?
ಅಂದಾಜು ಒಂದು 40 ಇಯರ್ಸ್ ಇರ್ಬೋದು. ಇಲ್ಲ, ಇದು ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇರೋದ್ರಿಂದ ಯಾರು ರೈಲ್ವೇಸ್ ಅವ್ರು ಯಾರು ಸೆಕ್ಯೂರಿಟಿ ಅವ್ರನ್ನ ಯಾರನ್ನೂ ಹಾಕಿಲ್ಲ.
ಇನ್ನೂ ಐಡೆಂಟಿಫೈ ಆಗಿಲ್ಲ.
ಇನ್ನೂ ಐಡೆಂಟಿಫೈ ಆಗಿಲ್ಲ, ಪತ್ತೆ ಹಚ್ತೀವಿ.